ಹೋಟೆಲ್ನಲ್ಲಿ ಮಾಡುವ ಸೀಕ್ರೆಟ್ ಟೀ. ಎರಡು ಥರದ ಟೀ ಪುಡಿ, ಒಂದು ಸೊಸೈಟಿ, ಒಂದು ಸರಸ್ವತಿ ಟೀ ಪುಡಿ, ಒಂದೆರಡು ಏಲಕ್ಕಿ, ಒಂದು ಬಟ್ಲು ಎಮ್ಮೆ ಹಾಲು ತೊಗೊಳ್ಳಿ, ಗಟ್ಟಿ ಇರೋ ಹಾಲು ತೊಗೊಳ್ಳಿ, ಅಂದರೆ ಟೀ ಗಟ್ಟಿ ಆಗುತ್ತೆ. ಬಟ್ಲು ನೀರು ಹಾಕಿ, ಒಂದೆರಡು ಸ್ಪೂನ್ ಟೀ ಪುಡಿ ಹಾಕಿ, ಒಂದು ಚಮಚೆ ಒಂದು ಸ್ವಲ್ಪ ಏಲಕ್ಕಿ ಹಾಕಿ, ಈ ಥರ ಹಾಕಿ ಚಹಾ ಟೀ. ಒಂದೆರಡು ಸ್ಪೂನ್ ಸಕ್ಕರೆ ಹಾಕಿ ಟೀಗೆ. ನಿಮಗೆ ರುಚಿ ಸ್ವಲ್ಪ ಹೆಚ್ಚು ಬೇಕಂದ್ರೆ ಹೆಚ್ಚು ಹಾಕ್ಕೊಳ್ಳಿ. ಟೀಗೆ ಸ್ವಲ್ಪ ಜಾಸ್ತಿ ಸಕ್ಕರೆ ಜಾಸ್ತಿ ಆದರೆ ಒಳ್ಳೆಯದು. ಹೋಟೆಲ್ ಥರ ಟೀ ಇದು. ಕಲರ್ ಚೆನ್ನಾಗಿ ಬಂದಿದೆ ನೋಡಿ. ಚಳಿಗಾಲಕ್ಕೆ ಕುಡಿತಾ ಇದ್ದರೆ ಇನ್ನೂ ಸ್ವಲ್ಪ ಟೀ ಕುಡಿಬೇಕನ್ನಿಸುತ್ತೆ. ಸಕ್ಕರೆ ಹಾಕಿ ಸ್ವಲ್ಪ ಏನು ಭಾಳ ಕುದಿಸ್ಬೇಡ್ರಿ, ಸ್ವಲ್ಪ ಕುದಿಸಿ. ಈ ಗಟ್ಟಿ ಬಂದಿದೆ ನೋಡಿ ಟೀ. ಈ ಥರ ಗಟ್ಟಿ ಬರುತ್ತೆ ಹೋಟೆಲ್ ಥರ. ಬೇಕಂದರೆ ಹಸಿ ಎಲ್ಲ ಜಜ್ಜಿ ಹಾಕ್ಕೊಳ್ಳಿ ಸ್ವಲ್ಪ. ಹಸಿ ಎಲ್ಲ ಥಂಡಿಗೆ ತುಂಬ ಚಲೋ ಆಗಿದೆ ನೋಡಿ ಟೀ ಇದು. ಬಿಸಿ ಬಿಸಿ ಟೀ ರೆಡಿಯಾಗಿದೆ ನೋಡಿ. ಟೋಸ್ಟ್ ಜೊತೆಯಲ್ಲಿ ಟೇಸ್ಟ್ ಮಾಡಿ.